ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಪೂಜಾತಂತ್ರ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಬೈಲುಹಳ್ಳಿಯ ಲಕ್ಷ್ಮಯ್ಯನನ್ನು ಭೇಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ಸಭಾಪತಿಗಳು ಮತ್ತು ಸುದರ್ಶನಂ ಬರ್ತಾರೆ. ಅಲ್ಲಿ ಅವ್ರಿಗೆ ಭದ್ರಯ್ಯನ ದರ್ಶನ ಆಗುತ್ತೆ. ಭದ್ರಯ್ಯ ಇವ್ರನ್ನ ನೋಡಿರಲ್ಲ, ಆದರೆ ಇವರು ಅವನನ್ನು ನೋಡ್ತಾರೆ. ಬೈಲುಹಳ್ಳಿಲೂ ಏನೋ ಅಚಾತುರ್ಯ ನಡೆದಿದೆ ಅನಿಸುತ್ತೆ ಸಭಾಪತಿ ಅಂತ ಸುದರ್ಶನಂ ಮೆಲ್ಲಗೆ ಹೇಳ್ದಾಗ ಸಭಾಪತಿಗೆ ಸಿಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಇವನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಹೇಗೆ ಈ ಪ್ರಚಂಡ ಶಕ್ತಿಯನ್ನು ಸಾಧನೆ ಮಾಡ್ದ, ಎಷ್ಟು ಪ್ರಯತ್ನ ಮಾಡಿದ್ರೂ ತಿಳಿತಾನೆ ಇಲ್ಲ ಸುದರ್ಶನ. ಲಕ್ಷ್ಮಯ್ಯನಿಂದ ಏನಾದರೂ ಪ್ರಯೋಜನ ಆಗುತ್ತೇನೋ ಅಂತ ಇಲ್ಲಿಗೆ ಬಂದರೆ ಅದಕ್ಕೂ ಕಲ್ಬಿದ್ದಂಗೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅಸಮಾಧಾನದಿಂದ ಸಭಾಪತಿಗಳು ಹೇಳ್ತಾರೆ. ಆತ್ಮವಾಹನೆ ಆದರೂ ಸಿದ್ಧಿಯಾಗಿದ್ದಿದ್ರೆ ಎಲ್ಲಕ್ಕೂ ಅನುಕೂಲ ಆಗ್ತಿತ್ತು ಅಂತ ಸುದರ್ಶನಂ ಹೇಳ್ತಾರೆ. ಮಿತ್ರರಿಬ್ಬರು ಮಾತಾಡ್ಕೊತ ತಾವು ಸೈಕಲ್ಗಳನ್ನು ಇಟ್ಟಿದ್ದ ಸ್ಥಳಕ್ಕೆ ಬರ್ತಾರೆ. ಅಷ್ಟರಲ್ಲಿ ಭದ್ರಯ್ಯ ಬೈಲುಹಳ್ಳಿಯ ಕೆರೆ ಕೋಡಿಯನ್ನು ದಾಟಿ ಹೊರಟೋಗಿರ್ತಾನೆ. ಆತ್ಮವಾಹನೆಯನ್ನು ಇಷ್ಟಕ್ಕೆ ಕೈ ಬಿಟ್ಟು ಬೇರೆ ಯಾವುದಾದ್ರೂ ಸಾಧನವನ್ನು ಹುಡುಕಬೇಕು ಸುದರ್ಶನ, ಇಲ್ಲದೇ ಇದ್ದರೆ ಮತ್ತೆ ವಿಪತ್ತಿನ ಪರಂಪರೆಗೆ ನಾವೆಲ್ಲ ಗುರಿ ಆಗಬೇಕಾಗತ್ತೆ ಅನ್ನಿಸ್ತಾ ಇದೆ ಅಂತ ಹೇಳಿಬಿಟ್ಟು ಸಭಾಪತಿಗಳು ಹೇಳ್ತಾರೆ. ಹೌದು ಸಭಾಪತಿ, ನಾವು ಹಾಳಾಗೋದ್ರ ಜೊತೆಗೇನೆ ನಮ್ಮಂತಹ ನೂರಾರು ಸಂಸಾರಗಳು ಕೂಡ ನಿರ್ನಾಮ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಈ ಭದ್ರಯ್ಯನ ದುಷ್ಟಶಕ್ತಿಗೆ ಎಷ್ಟೋ ಜೀವಗಳು ಬಲಿಯಾಗ್ಬಿಡುತ್ತೆ, ಅವುಗಳನ್ನು ಉಳಿಸೋ ಪ್ರಯತ್ನವನ್ನು ನಾವು ಮಾಡಬೇಕು ಅಂತ ಸುದರ್ಶನಂ ಹೇಳ್ತಾರೆ. ಆತ್ಮವಾಹನೆಗೆ ಒಂದು ವರ್ಷ ಮಾಡಿದ್ದು ನನ್ನ ತಪ್ಪು. ಆತ್ಮಸಿದ್ಧಿ ಸಂಘಕ್ಕೆ ಸೇರೋ ಬದಲು ನಾನೇ ಸ್ವತಂತ್ರವಾಗಿ ಅದರ ಸಾಧನೆಗೆ ಪ್ರಯತ್ನ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನಿಜ, ನನಗೂ ಹಾಗೆ ಅನಿಸುತ್ತೆ. ಎಂತೆಂತಹ ತೊಡಕಿನ ಸಾಧನೆಗಳನ್ನು, ವಿದ್ಯೆಗಳನ್ನು ಏಕಾಗ್ರ ಚಿತ್ತದಿಂದ ಅತ್ಯಲ್ಪ ಕಾಲದಲ್ಲಿ ನೀನು ಸಿದ್ಧಿ ಮಾಡ್ಕೊಳ್ತಾ ಇದ್ದೆ. ಸ್ವತಂತ್ರವಾಗಿ ನೀನೇ ಪ್ರಯತ್ನ ಮಾಡಿದರೆ ಇಷ್ಟೊತ್ತಿಗಾಗಲೇ ನಿನಗೆ ಆತ್ಮವಾಹನ ಸಿದ್ಧಿ ಸಿಕ್ಕೇ ಬಿಡ್ತಿತ್ತು ಅಂತ ಸುದರ್ಶನಂ ಹೇಳ್ತಾರೆ. ಭದ್ರಯ್ಯನ ಪ್ರಚಂಡ ಶಕ್ತಿಯಿಂದ ತಮ್ಮ ಗಣಪತಿ ಶಕ್ಷ ಶಕ್ತಿಯನ್ನು ಕಳ್ಕೊಂಡ ಕೆಲವು ದಿನದ ನಂತರ ಆತ್ಮವಾಹನ ಸಿದ್ಧಿ ಮಾಡಿಕೊಂಡು ಆನಂತರ ಶ್ರೀಚಕ್ರ ಸಾಧನೆ ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು ಸಭಾಪತಿಗಳು ಇರ್ತಾರೆ. ಒಂದ್ಸಲ ಅವರು ಮಲ್ಲೇಶ್ವರಂನ ಸಂಪಿಗೆ ರಸ್ತೆಯಲ್ಲಿ ಬರ್ತಾ ಇರಬೇಕಾದ್ರೆ ಒಂದು ಮಹಡಿ ಮೇಲ್ಗಡೆ ಆತ್ಮಾನಂದ ಸಾಧಕ ಸಂಘ ಅಂತ ಬರೆದಿದ್ದ ಒಂದು ಹಲಗೆ ತೂಗಾಡೋದು ಇವರಿಗೆ ಕಾಣುತ್ತೆ. ಒಂದು ಸಂಜೆ ಇವರು ಸುದರ್ಶನಂ ಮತ್ತು ಅಹೋಬಲರಾಯರನ್ನು ಕೂಡ ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಆ ಸಂಘದ ನಿರ್ವಾಹಕ ಕಾರ್ಯದರ್ಶಿ ಹೆಸರು ಶ್ರೀನಿವಾಸಯ್ಯ ಅಂತ. ಆತ ಈ ಆಗಂತಕರನ್ನ ಅನುಮಾನದಿಂದಲೇ ಸ್ವಾಗತ ಮಾಡ್ತಾನೆ. ತನ್ನ ಸಂಘದ ಕಾರ್ಯಕಲಾಪಗಳನ್ನು ವಿಷಾದವಾಗಿ ವಿವರಿಸಕ್ಕೆ ಅವನು ಮೀನಾಮೇಷ ಎಣಿಸ್ತಾ ಇರ್ತಾನೆ. ಆಗ ವ್ಯವಹಾರ ಚತುರರಾದ ಅಹೋಬಲರಾಯರು ಮುಂಬೈಯಲ್ಲಿ ನಡೆದ ಗುಪ್ತ ಶಕ್ತಿ ಸಾಧಕರ ಸಮ್ಮೇಳನದ ವಿಷಯವನ್ನು ವರ್ಣಿಸ್ತಾರೆ. ಅಲ್ಲಿ ಕೇರಳದ ಪ್ರಸಿದ್ಧ ರಹಸ್ಯ ಶಕ್ತಿ ಸಾಹ ಸಾಧಕರಾದಂತಹ ಜಾರ್ಜ್ ಮ್ಯಾಥ್ಯೂಸ್ರು ಹೇಳಿದಂತಹ ಆತ್ಮವಾಹನೆ ಸಾಧಿಸ್ತಕ್ಕಂತಹ ಶಾಸ್ತ್ರೀಯ ವಿಧಾನವನ್ನು ಕೂಡ ರಾಯರು ಸ್ವಾರಸ್ಯದಿಂದ ಹೇಳ್ತಾ ಇರ್ತಾರೆ. ಆಗ ಶ್ರೀನಿವಾಸಯ್ಯನಿಗೆ ಬಂದಿದ್ದ ಮೂವರ ಬಗ್ಗೆ ಒಂದು ಗೌರವ ಮೂಡೋಕ್ಕೆ ಶುರುವಾಗತ್ತೆ. ರಾಯರು ಶಾಸ್ತ್ರಿಗಳನ್ನ ಮಾತಿನ ಸರಣಿಗೆ ಎಳೀತಾರೆ. ಅವರಿಂದ ಬೈಬಲ್ಲು, ಮಹಾಭಾರತ, ಕಬೀರ್ ಪಂಥ ಮುಂತಾದ ಗ್ರಂಥಗಳಿಂದ ಆಧಾರವಾದಂತಹ ವಾಕ್ಯಗಳನ್ನು ಹೇಳಿಸ್ತಾರೆ. ತನಗೆ ತಿಳಿದ ಹಾಗೆ ಶ್ರೀನಿವಾಸಯ್ಯ ಇವರಿಗೆ ಇವರ ಪಾಂಡಿತ್ಯಕ್ಕೆ ಶರಣಾಗ್ತಾನೆ. ಇವರ ಮಾತುಕತೆಗಳು ವಿನಾಕಾರಣ ಬೇರೆ ವಿಷಯಗಳ ಕಡೆ ಹೋಗ್ತಾ ಇರೋದನ್ನು ಸುದರ್ಶನ ಗಮನಿಸ್ತಾರೆ. ಸಮಯ ವ್ಯರ್ಥ ಆಗ್ತಿದೆ ಅಂತ ಕೂಡ ಅವ್ರಿಗೆ ಅನಿಸುತ್ತೆ. ನಿಮ್ಮ ಸಂಘದಲ್ಲಿ ಏನೇನು ಮಾಡ್ತೀರಾ ಅಂತ ಕೇಳ್ತಾರೆ. ಅವರು ಏನು ಉತ್ತರ ಕೊಡ್ತಾರೆ ಅಂದ್ಬಿಟ್ಟು ಶಾಸ್ತ್ರಿಗಳು ಮತ್ತು ಅಹೋಬಲರಾಯರು ಕೂಡ ಕುತೂಹಲದಿಂದ ಅವ್ರ ಕಡೆ ನೋಡ್ತಾರೆ. ಆಗ ಆತ ಹೇಳ್ತಾನೆ, ನಮ್ಮ ಸಂಘದಲ್ಲೇನು ಮಹತ್ವದ ಚಟುವಟಿಕೆಗಳಿಲ್ಲ ಸ್ವಾಮಿ. ಈಗಿನ ಕಾಲದಲ್ಲಿ ಉಗ್ರವಾದ ತಪಸ್ಸು ಮಾಡಿ ಸಿದ್ಧಿಗಳನ್ನು ಪಡೆಯೋದು ಸಾಧ್ಯ ಇಲ್ಲ. ಹಾಗಾಗಿ ಸುಲಭವಾದ ರೀತಿಯಲ್ಲಿ ಆತ್ಮವಾಹನೆಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದ್ಸಲ ನಾನು ಕಲ್ಕತ್ತೆಗೆ ಹೋಗಿದ್ದೆ. ಅಲ್ಲಿ ಪ್ರೊಫೆಸರ್ ಕನ್ವಾಲಿಸ್ ಅಂತಕ್ಕಂಥ ಒಬ್ಬ ಮೆಸ್ಮರಿಸ್ಟ್ ಇದ್ದರು. ಅವರು ಈ ಆವಾಹನೆಯ ವಿಧಾನವನ್ನು ನನಗೆ ಹೇಳಿಕೊಟ್ರು. ಆದರೆ ಇದನ್ನು ಸಾಧಿಸೋಕ್ಕೆ ಒಬ್ಬನಿಂದ ಸಾಧ್ಯ ಆಗೋದಿಲ್ಲ. ಕೊನೆ ಪಕ್ಷ ಸಾಧಕನಿಗೆ ಇಬ್ಬರು ಸಹಾಯಕರು ಇರಬೇಕು ಅಂತ ಅವ್ರು ನನಗೆ ಹೇಳಿದರು. ನಾನು ಇಲ್ಲಿಗೆ ಬಂದ ಮೇಲೆ ನನ್ನ ಕೆಲ ಮಿತ್ರರನ್ನು ಸೇರಿಸಿ ಈ ಸಂಘವನ್ನು ಸ್ಥಾಪನೆ ಮಾಡಿದೆ. ಹನ್ನೆರಡು ಜನ ಸದಸ್ಯರಿರೋ ಈ ಸಂಘ ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡುತ್ತೆ. ನನ್ನ ಹಾಗೆ ಉಳಿದ ಸದಸ್ಯರು ಕೂಡ ಹೊಟ್ಟೆಪಾಡಿಗೋಸ್ಕರ ಹಗಲು ಹೊತ್ತು ಆಫೀಸ್ನಲ್ಲಿ ಕೆಲಸ ಮಾಡ್ತಾರೆ. ರಾತ್ರಿ ವೇಳೆ ಇಲ್ಲಿ ಸಾಧನೆಗೆ ಅಂತ ಬರ್ತಾರೆ. ಹೇಗಾದರೂ ಮಾಡಿ ಈ ಆವಾಹನೆಯನ್ನು ಸಾಧಿಸಬೇಕು ಅಂತ ನಮಗೆಲ್ಲರಿಗೂ ಇಚ್ಛೆ ಇದೆ. ಆ ಸಿದ್ಧಿ ದೊರೆತರೆ ಆಮೇಲೆ ಅನೇಕ ಅಮಾನುಷ ಕೃತ್ಯಗಳನ್ನು ಮಾಡಿ ಜನರಿಗೆ ಆಶ್ಚರ್ಯವನ್ನು ಉಂಟು ಮಾಡಬೇಕು ಅನ್ನೋದು ನಮ್ಮ ಆಸೆ ಅಂತ ಶ್ರೀನಿವಾಸಯ್ಯ ಹೇಳ್ತಾರೆ. ಹಾಗಾದರೆ ನಮ್ಮನ್ನು ನಿಮ್ಮ ಸಂಘಕ್ಕೆ ಸೇರಿಸ್ಕೊಳ್ಳಿ ಅಂತ ರಾಯರು ಗಂಭೀರವಾಗಿ ನಗ್ತಾ ಹೇಳ್ತಾರೆ. ಅಗತ್ಯವಾಗಲಿ, ನಿಮ್ಮಂತಹ ಅನುಭವಶಾಲಿಗಳು, ಪಂಡಿತರು ನಮ್ಮ ಸಂಘದ ಸದಸ್ಯರಾದರೆ ಅದೇ ನಮಗೆ ಹೆಮ್ಮೆ ಅಂತ ಶ್ರೀನಿವಾಸಯ್ಯ ಹೇಳ್ತಾನೆ. ಏನು ಹೇಳ್ತೀರಿ ಸುದರ್ಶನಂ, ನಾವು ಈ ಸಂಘಕ್ಕೆ ಸೇರೋಣವೇ ಅಂತ ಅಹೋಬಲರಾಯರು ಹೇಳಿದಾಗ, ಮೊದಲು ಶಾಸ್ತ್ರಗಳನ್ನು ಒಪ್ಪಿಸಿ ಸ್ವಾಮಿ ಅಂತ ಹೇಳಿಬಿಟ್ಟು ಸುದರ್ಶನಂ ಹೇಳ್ತಾರೆ. ರಾಯರ ಮಾತಿಗೆ ಎದುರುಂಟ, ಅವರಿಷ್ಟದಂತೆ ಆಗಲಿ, ಮೂರು ಜನವೂ ಇಲ್ಲಿ ಸದಸ್ಯರಾಗೋಣ ಅಂತ ಸಭಾಪತಿಗಳು ಒಪ್ಪಿಗೆ ಸೂಚಿಸ್ತಾರೆ. ಆ ನಂತರ ಒಂದು ಪುಟ್ಟ ಆಶು ನಾಟಕ, ಅಂದರೆ ಅವರ ಒಂದು ಸಂಘದ ನೀತಿ ನಿಯಮ ನಿಬಂಧನೆಗಳ ಪಟ್ಟಿಗಳನ್ನು ರಾಯರ ಕೈಗೆ ಶ್ರೀನಿವಾಸಯ್ಯ ಕೊಡ್ತಾರೆ. ಸುದರ್ಶನಂ ರಾಯರ ಕೈಯಿಂದ ಅದನ್ನು ತಗೊಂಡು ಓದ್ತಾರೆ. ಅದರಲ್ಲಿ ಏನಿರುತ್ತೆ ಅಂದರೆ, ಸದಸ್ಯರು ಪ್ರತಿದಿನ ಸಂಜೆ ಐದು ಗಂಟೆ ನಂತರ ಯಾವ ಬಗೆಯ ಖಾದ್ಯ ಪದಾರ್ಥಗಳ ಪಾನೀಯಗಳನ್ನು ತಗೋಬಾರ್ದು. ಎಲ್ಲ ಸದಸ್ಯರು ವಿಷಯ ಸುಖವನ್ನು ಮತ್ತು ಆ ಬಗೆಯ ಯೋಚನೆಗಳನ್ನು ಸಂಪೂರ್ಣವಾಗಿ ವರ್ಜಿಸಬೇಕು. ಸ್ತ್ರೀ ಸಹವಾಸದಿಂದ ಆದಷ್ಟು ದೂರ ಇರಬೇಕು. ಯಾವುದೇ ಮನೋಭಾವನೆಯಿಂದಲೂ ಕೂಡ ಸ್ತ್ರೀಯರ ಕಡೆಗೆ ನೋಡಬಾರ್ದು. ಸದಾಕಾಲ ಸದಸ್ಯರು ಮೌನವನ್ನು ಆಚರಿಸಬೇಕು. ನಿತ್ಯ ವ್ಯವಹಾರಕ್ಕೆ ಸಂಬಂಧಿಸಿದಾಗೆ ಅತಿ ಅವಶ್ಯಕವಾದ ಮಾತು ಆಡಲೇಬೇಕು ಅನ್ನೋ ಸಂದರ್ಭದಲ್ಲಿ ಮಾತ್ರ ಆದಷ್ಟು ಕಡಿಮೆ ಪದಗಳನ್ನು ಉಪಯೋಗಿಸಬೇಕು. ತನ್ನ ಅತ್ಯಂತ ಸಮೀಪವರ್ತಿಗಳಿಗೆ ಆಗಲಿ ಅಥವಾ ಇನ್ಯಾರಿಗಾದರೂ ಆಗಲಿ ಯಾವ ಸದಸ್ಯನೂ ತಾನು ಮಾಡ್ತಿರೋ ಸಾಧನೆ ವಿಷಯವನ್ನು ಬಹಿರಂಗಪಡಿಸಬಾರ್ದು. ಜೊತೆಗೆ ಪ್ರತಿಯೊಬ್ಬ ಸದಸ್ಯನು ಶೌಚ ಸ್ನಾನಾದಿಗಳನ್ನು ಶುದ್ಧವಾಗಿ ಮುಗಿಸಿ ಶುಭ್ರವಾದ ಬಟ್ಟೆಗಳನ್ನು ತೊಟ್ಟುಕೊಂಡು ಪ್ರತಿದಿನ ರಾತ್ರಿ ಒಂಬತ್ತು ಗಂಟೆಗೆ ಸರಿಯಾಗಿ ಈ ಸಂಘದ ಕಾರ್ಯಾಲಯದಲ್ಲಿ ಹಾಜರಿರಬೇಕು. ಜೊತೆಗೆ ಸದಸ್ಯತ್ವದ ಮಾಸಿಕ ಚಂದ ಐದು ರೂಪಾಯಿಗಳು ಪ್ರತಿ ತಿಂಗಳ ಹತ್ತನೇ ತಾರೀಕಿನ ಒಳಗಡೆ ಈ ಸಂಘದ ಕಾರ್ಯದರ್ಶಿಗೆ ತಲುಪಿಸಬೇಕು. ಈ ಎಲ್ಲ ನಿಯಮಗಳನ್ನು ನಿಷ್ಠೆಯಿಂದ ಪರಿಪಾಲಿಸೋರು ಮಾತ್ರ ನಮ್ಮ ಸಂಘಕ್ಕೆ ಸದಸ್ಯರಾಗಲು ಅರ್ಹರು. ಈ ನಿಯಮಾವಳಿಗಳನ್ನು ಓದಿ ಸುದರ್ಶನಂ ನಿಟ್ಟುಸಿರು ಬಿಡ್ತಾರೆ. ಈಗ ಇರೋ ನಿಮ್ಮ ಹನ್ನೆರಡು ಮಂದಿ ಸದಸ್ಯರು ಈ ನಿಯಮವನ್ನು ಚಾಚು ತಪ್ಪದೆ ಪಾಲಿಸ್ತಾರೆಯೇ ಅಂತ ರಾಯರು ಶ್ರೀನಿವಾಸಯ್ಯ ಅವರನ್ನು ಕೇಳ್ತಾರೆ. ಅದೇ ಪ್ರಶ್ನೆಯನ್ನು ಸುದರ್ಶನಂ ಕೂಡ ಕೇಳಬೇಕು ಅಂತ ಅಂದ್ಕೊಂಡಿರ್ತಾರೆ. ಹೌದು ಸ್ವಾಮಿ ಅಂತ ಶ್ರೀನಿವಾಸಯ್ಯ ಹೇಳ್ತಾರೆ. ನಿಯಮಗಳೆಲ್ಲ ನ್ಯಾಯವಾಗೇ ಇದೆ, ಅವುಗಳನ್ನು ಪಾಲಿಸಬೇಕಾದದ್ದು ಕೂಡ ಸಾಧಕನ ಧರ್ಮನೇನೆ. ಪಾಲಿಸದೇ ಇದ್ದರೆ ಸಾಧನೆ ಆಗೋದಿಲ್ಲ, ಸಿದ್ಧಿನೂ ದೊರೆಯೋದಿಲ್ಲ ಅಂತ ಸಭಾಪತಿಗಳು ಹೇಳ್ತಾರೆ. ರಾಯರು ಸುದರ್ಶನ ಮರು ಮಾತಾಡದೆ ಪ್ರವೇಶ ಪತ್ರಗಳಲ್ಲಿ ಹೆಸರು, ವಿಳಾಸ, ಉದ್ಯೋಗ ಇತ್ಯಾದಿಗಳನ್ನು ಬರೀತಾರೆ. ಶಾಸ್ತ್ರಿಗಳ ಪ್ರವೇಶ ಪತ್ರವನ್ನು ರಾಯರೇ ಭರ್ತಿ ಮಾಡ್ತಾರೆ. ಮೂರು ಜನವು ಅದರಲ್ಲಿ ಸಹಿ ಹಾಕ್ತಾರೆ. ಪ್ರವೇಶ ಧನದ ಜೊತೆಗೆ ಶ್ರೀನಿವಾಸನ ಕೈಗೆ ಕೊಡ್ತಾರೆ. ಇವತ್ತು ನಿಜವಾಗ್ಲೂ ನನಗೆ ಬಹಳ ಸಂತೋಷದ ದಿನ. ನಿಮ್ಮ ಪರಿಚಯ ಆಗಿದ್ದು, ನೀವು ನಮ್ಮ ಸಂಘದ ಸದಸ್ಯರಾಗಿದ್ದು ನನ್ನ ಭಾಗ್ಯ ಅಂತ ಹೇಳ್ಬಿಟ್ಟು ಶ್ರೀನಿವಾಸಯ್ಯ ಹೇಳ್ತಾರೆ. ಮೂವರ ಪ್ರವೇಶಧನ ಹದಿನೈದು ರೂಪಾಯಿ ನಿನ್ನ ಜೇಬಿಗೆ ಬಿದ್ದಿದೆ, ಅದು ಭಾಗ್ಯ ಅಲ್ಲದೆ ಮತ್ತೇನಯ್ಯ ಅಂತ ಹೇಳ್ಬಿಟ್ಟು ಸುದರ್ಶನ ಮನಸ್ಸಿನಲ್ಲೇ ಅಂದ್ಕೊಂಡು ನಗ್ತಾರೆ. ಹಾಗಾದರೆ ನಾವು ಯಾವತ್ತಿಂದ ಬರಬೇಕು ಅಂತ ರಾಯರು ಕೇಳಿದಾಗ, ಇವತ್ತೇ ಬೇಕಾದರೂ ಬರಬಹುದು, ಯಾವ ಅಡ್ಡಿನೂ ಇಲ್ಲ. ಸಾಧ್ಯ ಆಗದಿದ್ದರೆ ನಿಮ್ಮ ಅನುಕೂಲ ನೋಡಿಕೊಂಡು ಒಂದು ಶುಭ ದಿನದಲ್ಲಿ ಬನ್ನಿ ಅಂತ ಶ್ರೀನಿವಾಸಯ್ಯ ಹೇಳ್ತಾನೆ. ನಾಳೆನೇ ಒಳ್ಳೆ ದಿನ, ಸಾಧನೆಯನ್ನು ಪ್ರಾರಂಭ ಮಾಡೋಕ್ಕೆ ಯೋಗ್ಯವಾಗಿದೆ ಅಂತ ಸಭಾಪತಿಗಳು ಹೇಳ್ತಾರೆ. ಮಿತ್ರರು ಕೂಡ ಅವ್ರ ಮಾತಿಗೆ ಒಪ್ಪಿಗೆ ಕೊಡ್ತಾರೆ. ಶ್ರೀನಿವಾಸಯ್ಯ ಮೂರು ಜನನ್ನು ಬೀಳ್ಕೊಡ್ತಾರೆ. ಮರುದಿನ ಆಗತ್ತೆ, ಆತ್ಮಾವಾಹನೆಯ ಸಾಧನೆ ಪ್ರಾರಂಭ ಆಗತ್ತೆ. ಮೂರು ಜನವು ಸಂಘದ ನಿಯಮಗಳನ್ನು ಬಹಳ ಪ್ರಯಾಸದಿಂದ ಪರಿಪಾಲಿಸ್ತಿರ್ತಾರೆ. ವೈದೇಹಮ್ಮ, ಅಲಮೇಲು, ಸೌಭಾಗ್ಯಮ್ಮ, ತುಂಗಾಬಾಯಿ ಇವರಿಗೆ ತಮ್ಮ ಗಂಡಂದಿರ ವಿಚಿತ್ರ ವರ್ತನೆ ಬಿಡಿಸಲಾರ್ದ ಒಗಟಾಗತ್ತೆ. ಒಂದು ದಿವಸ ರಾತ್ರಿ ಸುಮಾರು ಒಂದು ಗಂಟೆ ಹೊತ್ತಿಗೆ ಮನೆಗೆ ಹಿಂದಿರುಗ್ತಾರೆ ಶಾಸ್ತ್ರಿಗಳು. ಎಷ್ಟು ಹೊತ್ತಾದರೂ ನಿದ್ದೆ ಬಂದಿರೋದಿಲ್ಲ. ಸೌಭಾಗ್ಯಮ್ಮ ಪೂಜಾ ಮಂದಿರದಲ್ಲಿ ಶಿವನ ಮೂರ್ತಿಯ ಪಾದಾರವಿಂದದಲ್ಲಿ ತಲೆ ಇಟ್ಟು ಅವನ ಧ್ಯಾನದಲ್ಲಿ ಮೈಮರೆತಿರ್ತಾರೆ. ಗಣೇಶ ತನ್ನ ಅಜ್ಜಿ ಕಮಲಮ್ಮ ಅವರ ಪಕ್ಕದಲ್ಲಿ ಮಲಕ್ಕೊಂಡು ಸುಖವಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ನಿದ್ದೆ ಮಾಡಬೇಕು ಅಂತ ಕಮಲಮ್ಮ ಕಣ್ಮರೆಯಾಗಿದ್ದ ತನ್ನ ಮಗಳ ಚಿಂತೆಯಲ್ಲೇನೆ ಹೊರಳಾಡ್ತಾ ನಿದ್ದೆ ಮಾಡೋದನ್ನು ಮರೆತು ಬಿಟ್ಟಿರ್ತಾರೆ. ಶಾಸ್ತ್ರಿಗಳು ಕೂಡ ನಿದ್ದೆ ಇರೋದಿಲ್ಲ. ಆ ಕತ್ಲೆಯಲ್ಲೇ ಹಾಸಿಗೆ ಮೇಲೆ ಎದ್ದು ಕೂತ್ಕೊತಾರೆ. ಇಷ್ಟೊತ್ತಿಗಾಗಲೇ ಆತ್ಮಾವಾಹನೆಯ ಸಾಧನೆಯನ್ನು ಪ್ರಾರಂಭ ಮಾಡಿ ಸುಮಾರು ಆರು ತಿಂಗಳು ಕಳೆದಿರುತ್ತೆ. ಆದರೆ ಅದುವರೆಗೂ ಸಾಧನೆಯ ಯಾವ ಬಗೆಯ ಪ್ರತಿಕ್ರಿಯೆಯೂ ಅವರಿಗೆ ಆಗಿರೋದಿಲ್ಲ. ಶಾಸ್ತ್ರೀಯ ಸಾಧನೆಯಿಂದ ಎಂಥ ಶಕ್ತಿನ ಬೇಕಾದರೂ ಮೂರು ದಿನದಲ್ಲಿ ಸಿದ್ಧಿಸ್ಕೋಬಹುದು ಅಂತ ಹೇಳಿಬಿಟ್ಟು ಅವರು ಪ್ರಾಚೀನ ಗ್ರಂಥಗಳಲ್ಲಿ ಓದಿರ್ತಾರೆ. ಆದರೆ ಆರು ತಿಂಗಳ ಆಗ್ತಾ ಬಂದಿದೆ, ಆದರೂ ಕೂಡ ಈ ಆತ್ಮಾವಾಹನೆಯ ಸಾಧನೆ ನನಗೆ ಕೈಗೂಡಿಲ್ವಲ್ಲ ಅಂತ ಹೇಳಿಬಿಟ್ಟು ಅವರು ಯೋಚನೆ ಮಾಡ್ತಾ ಇರ್ತಾರೆ. ಸಣ್ಣಗೆ ಉರಿತಿದ್ದಂತಹ ದೀಪವನ್ನು ಸ್ವಲ್ಪ ದೊಡ್ಡದು ಮಾಡಿ ಕಪಾಟಿನಲ್ಲಿದ್ದ ಓಲೆಗರಿಯ ಕಟ್ಟುಗಳನ್ನು ಹೊರಗಡೆ ತೆಗೀತಾರೆ. ಸಾಧನಾದಿಗಳ ಬಗ್ಗೆ ಸಿದ್ಧಪುರುಷರು ಬರೆದಿದ್ದಂತಹ ಅನೇಕ ಶ್ಲೋಕ ವಾಕ್ಯಗಳನ್ನು ಓದ್ತಾರೆ. ಅದರಲ್ಲಿ ಕಬೀರ ಪಂಥಕ್ಕೆ ಸೇರಿದ ಒಂದು ಗ್ರಂಥವನ್ನು ತೆಗೀತಾರೆ. ಆತ್ಮವಾಹನೆಯ ಬಗ್ಗೆ ಇದ್ದ ವಾಕ್ಯಗಳನ್ನು ಪರಿಶೀಲನೆ ಮಾಡ್ತಾರೆ. ಅದರಲ್ಲಿ ಹೇಳಿರೋದು ಮತ್ತು ತಾವು ಮಾಡ್ತಾ ಇರೋದು ಇವೆರಡಕ್ಕೂ ಏನಾದರೂ ವ್ಯತ್ಯಾಸ ಇದೆಯೇ ಅಂತ ಯೋಚನೆ ಮಾಡ್ಕೊತಾರೆ. ಆದರೆ ಅವ್ರ ಬುದ್ಧಿಗೆ ಯಾವುದು ಹೊಳೆಯೋದಿಲ್ಲ. ಆಗಲಿ, ಸಿದ್ಧಿ ದೊರೆಯೋವರೆಗೂ ಸಾಧನೆಯನ್ನು ಮುಂದುವರಿಸ್ತಾ ಹೋಗೋಣ. ಲೋಪದೋಷಗಳು ಗೋಚರ ಆಗೋವರೆಗೂ ಅವನ್ನು ತಿದ್ದುಕೊಳ್ಳೋಕ್ಕೆ ಹೇಗೆ ಸಾಧ್ಯ, ಮುಂದೆಲ್ಲ ಭಗವಂತನ ಇಚ್ಛೆ ಅಂತ ಆಗಲಿ ಅಂತ ಅಂದ್ಕೊಂಡು ಗ್ರಂಥಗಳನ್ನೆಲ್ಲ ಗೋಡೆ ಪಕ್ಕಕ್ಕೆ ಇಟ್ಟು ಹಾಸಿಗೆ ಮೇಲೆ ಮಲಗ್ತಾರೆ. ಮರುದಿನ ರಾತ್ರಿ ಕೂಡ ಶಾಸ್ತ್ರಿಗಳು ಮತ್ತು ಅವ್ರ ಗೆಳೆಯರು ಸಂಘಕ್ಕೆ ಹೋಗಿ ಬರ್ತಾರೆ. ಯಥಾ ರೀತಿ ಸಾಧನೆ ಮುಂದುವರಿಯುತ್ತೆ. ಸಿದ್ಧಿ ನಿರೀಕ್ಷೆಯಲ್ಲಿಯೇ ಮತ್ತೆ ಆರು ತಿಂಗಳು ಕಳೆದೋಗುತ್ತೆ. ಅಲ್ಲಿಗೆ ಸುಮಾರು ಒಂದು ವರ್ಷ ಆಗಿರುತ್ತೆ ಅವರು ಈ ಸಂಘಕ್ಕೆ ಸೇರಿಕೊಂಡು. ಸಂಘದ ನಿಯಮಾವಳಿಗಳನ್ನು ಶ್ರದ್ಧಾಭಕ್ತಿಗಳಿಂದ ಪರಿಪಾಲನೆ ಮಾಡ್ತಿದ್ದ ಸುದರ್ಶನ ಮತ್ತು ಅಹೋಬಲರಾಯರಿಗೆ ಸಾಧನೆಯ ಒಂದು ವರ್ಷ ಬೆಟ್ಟದಷ್ಟು ಬೇಜಾರು ಮಾಡಿರುತ್ತೆ. ಆದರೆ ಅದನ್ನು ತೋರ್ಪಡಿಸ್ಕೊಳ್ಳದೆ ಶಾಸ್ತ್ರಿಗಳ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಅವರು ಸಾಧನೆಯನ್ನು ಮುಂದುವರಿಸ್ತಾ ಇರ್ತಾರೆ. ಈ ಇಬ್ಬರು ಮಿತ್ರರು ತಮಗೋಸ್ಕರ ಸಂಸಾರ ಸುಖವನ್ನು ತ್ಯಾಗ ಮಾಡಿ ಸಹಕರಿಸ್ತಾ ಇರೋದನ್ನು ಕಂಡು ಶಾಸ್ತ್ರಿಗಳ ಮನಸ್ಸು ತುಂಬಿ ಬಂದಿರುತ್ತೆ. ಅವರ ಅಂತರಂಗದಲ್ಲಿ ಅವ್ರಿಗೆ ಗೋಚರ ಆಗದೆ ಇರೋ ಹಾಗೆ ಅತೀವವಾದ ಕಲಮಲ ಉಂಟಾಗ್ತಾ ಇರುತ್ತೆ. ಹಾಗಾಗಿ ಅವರು ಸುದರ್ಶನಂ ಜೊತೆ ಬೈಲಹಳ್ಳಿ ಲಕ್ಷ್ಮಯ್ಯನನ್ನು ನೋಡಲಿಕ್ಕೆ ಅಂತ ಹೊರಟಿರ್ತಾರೆ. ಏಕೆಂದರೆ ಅವನ ಸಲಹೆಯನ್ನು ಕೇಳಬೇಕು ಅಂತ.
ಚಂಡಿ ಉಪಾಸಕ ಆದ ಈ ಲಚುಮಯ್ಯ ಜಾತಿಯಲ್ಲಿ ಕೀಳು ದರ್ಜೆಯವನು, ಆದರೆ ನಡೆ ನುಡಿನಲ್ಲಿ ಅವನು ಬಹಳ ಬ್ರಾಹ್ಮಣ ಉತ್ತಮ ಆಗಿರ್ತಾನೆ. ಹಿಂದೆ ಒಂದ್ಸಲ ಅವನನ್ನು ಹುಡುಕೊಂಡು ಸಭಾಪತಿಗಳು ಸುದರ್ಶನಂ ಬಂದಿರ್ತಾರೆ. ಅವನ ಗುಣವಕ್ಕೆ, ಅವನ ಗುಣ ಸಂಪತ್ತನ್ನು ನೋಡಿ ಇವರು ಮಾರು ಹೋಗಿರ್ತಾರೆ. ನಿಸ್ವಾರ್ಥನೇ ನಿಜ ಜೀವನದ ಅಡಿಗಲ್ಲು ಅಂತ ನಂಬಿಕೊಂಡು ನಿರ್ಮೋಹಿಯಾಗಿ ಬಾಳ್ತಾ ಇದ್ದಂತಹ ಲಚುಮಯ್ಯನಿಂದ ತಮಗೆ ಆ ಸಮಯದಲ್ಲಿ ಮಹಾ ಉಪಕಾರ ಆಗತ್ತೆ ಅಂತ ದೃಢ ನಂಬಿಕೆಯಿಂದ ಬೈಲಹಳ್ಳಿಗೆ ಸುದರ್ಶನಂ ಜೊತೆ ಶಾಸ್ತ್ರಿಗಳು ಬಂದಿರ್ತಾರೆ. ಆದರೆ ಹಳ್ಳಿಯನ್ನು ಪ್ರವೇಶ ಮಾಡೋಕ್ಕೆ ಮುಂಚೆನೆ ಮಿತ್ರರಿಬ್ಬರು ಪ್ರತ್ಯಕ್ಷವಾಗಿ ಸ್ಮಶಾನದಲ್ಲಿ ನೋಡಿದ ಆ ರಾಕ್ಷಸಿ ವೃತ್ತಿಯ ರುದ್ರ ದೃಶ್ಯ ಅವರ ನಂಬಿಕೆಯನ್ನು ನೀರುಪಾಲು ಮಾಡಿರುತ್ತೆ. ಕಾಲುವೆನಲ್ಲಿ ಬಿಟ್ಟಿದ್ದ ಸೈಕಲ್ಗಳನ್ನು ತಗೊಂಡು ಮಿತ್ರರಿಬ್ಬರು ಗದ್ದೆಗಳನ್ನು ದಾಟ್ತಾರೆ, ಬೈಲಹಳ್ಳಿಯನ್ನು ಸೇರ್ತಾರೆ. ಸ್ಮಶಾನಕ್ಕೆ ಸಮೀಪವಾಗಿ ಊರಿನ ದಕ್ಷಿಣ ದಿಕ್ಕಿನಲ್ಲಿದ್ದ ಕೇರಿಗೆ ಬಂದು ರೈತನೊಬ್ಬನ ಸಹಾಯದಿಂದ ಲಚುಮಯ್ಯನ ಮನೆಯನ್ನು ತಲುಪ್ತಾರೆ. ಹಳ್ಳಿಯಿಂದ ಪ್ರತ್ಯೇಕವಾಗಿದ್ದಂತಹ ಕೇರಿನಲ್ಲಿ ಲಚುಮಯ್ಯನ ಮನೆ ಒಂದೇನೆ ಕೆಂಪು ಹಂಚಿನದು, ಉಳಿದವೆಲ್ಲ ಗುಡಿಸಲುಗಳು. ತನ್ನ ಮಡದಿ ಮೊಮ್ಮಕ್ಕಳಿಂದ ಕೂಡಿದ ಒಂದು ಭಾರಿ ಸಂಸಾರಕ್ಕೆ ಈತ ಯಜಮಾನ ಆಗಿರ್ತಾನೆ. ಮನೆಯ ಹೊರಭಾಗದ ಕೋಣೆಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಶಾಸ್ತ್ರಿಗಳು ಮತ್ತು ಸುದರ್ಶನಂ ಅವನ ಮನೆ ಮುಂದ್ಗಡೆಗೆ ಬಂದಾಗ ಆತನ ಹೆಂಡತಿ ಚೆನ್ನಮ್ಮ ತಲೆ ಮೇಲೆ ಕೈ ಹೊತ್ಕೊಂಡು ಚಿಂತಾಕ್ರಾಂತಳಾಗಿ ಕೂತಿರ್ತಾಳೆ. ಲಕ್ಷ್ಮಯ್ಯ ಇಲ್ವೇನಮ್ಮ ಅಂತ ಶಾಸ್ತ್ರಿಗಳು ಕೇಳಿದಾಗ ಆಕೆ ಉತ್ತರ ಕೊಡೋಷ್ಟರಲ್ಲಿ ಕೋಣೆಯಿಂದ ಲಕ್ಷ್ಮಯ್ಯ ಹೊರಗಡೆಗೆ ಬರ್ತಾನೆ. ಶಾಸ್ತ್ರಿಗಳನ್ನ ಮತ್ತು ಸುದರ್ಶನಮ್ಮ ಅವರನ್ನ ಮುಗುಳ್ನಗತೆಯಿಂದ ಸ್ವಾಗತ ಮಾಡ್ತಾನೆ. ಕೋಣೆಯಿಂದ ಎರಡು ಕೃಷ್ಣಾಜಿನಗಳನ್ನು ತಂದು ಜಗಲಿ ಮೇಲೆ ಹಾಸ್ತಾನೆ. ಎಂಥವ್ರಿಗಾದ್ರೂ ಕೂಡ ಮೆಚ್ಚುಗೆ ಆಗುವಂತಹ ಇವನ ಆದರೋಪಚಾರವನ್ನು ನೋಡಿ ಮಿತ್ರರಿಬ್ಬರಿಗೂ ಸಂತೋಷ ಆಗತ್ತೆ. ಅಪರಿಚಿತರನ್ನ ಕಂಡು ಒಳಗಡೆ ಹೋಗ್ಬಿಟ್ಟು ಬಾಗಿಲು ಮರೆಯಲ್ಲಿ ನಿಂತಿದ್ದ ಪತ್ನಿ ಹತ್ರ ಕಿವಿಯಲ್ಲಿ ಏನೋ ಹೇಳ್ಬಿಟ್ಟು ಮತ್ತೆ ಜಗಲಿ ಮೇಲಕ್ಕೆ ಬಂದು ಕೂತ್ಕೊಂತಾನಂತ. ಶಾಸ್ತ್ರಿಗಳು ಮಾತು ಪ್ರಾರಂಭ ಮಾಡ್ತಾರೆ. ಏನು ಲಕ್ಷ್ಮಯ್ಯ ಹೇಗಿದೀಯಾ ಅಂದಾಗ, ನೋಡು ಸ್ವಾಮಿ, ಇಷ್ಟರ ಮಟ್ಟಿಗೆ ಭಗವಂತ ಇಟ್ಟಿದ್ದಾನೆ ಅಂತ ಆತ ಹೇಳ್ತಾನೆ. ಇವತ್ತಿಲ್ಲಿಗೆ ಬಂದಿದ್ನ ಭದ್ರಯ್ಯ ಅಂತ ಇವ್ರು ಕೇಳಿದಾಗ, ಹೌದು ಬಂದಿದ್ದ ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ಏನು ವಿಶೇಷ ಅಂತ ಇವ್ರು ಕೇಳಿದಾಗ, ಅವನು ಬೇಳೆ ಬೆಂದಿದೆಯೋ ಇಲ್ವೋ ಅಂತ ನೋಡೋಕೆ ಬಂದಿದ್ದ ಅಂತಾರೆ. ಹಾಗಂದ್ರೆ ಅಂತ ಅವ್ರು ಕೇಳಿದಾಗ, ಅವನು ಹಿಂದೆ ಒಂದ್ಸಲ ಬಂದಿದ್ದ ಸ್ವಾಮಿ, ಹೇಗೋ ಶ್ರೀಚಕ್ರವನ್ನು ಸಾಧನೆ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅದರ ಬಲದಿಂದ ನನ್ನನ್ನು ಮೂಲೆ ಪಾಲು ಮಾಡೋಕ್ಕೆ ಪ್ರಯತ್ನ ಮಾಡ್ದ, ಆದರೆ ಚಂಡಿ ತಾಯಿಯ ಕೃಪೆಯಿಂದ ಅವನ ಆಟ ಸಾಗಲಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಯ್ಯ ಹೇಳ್ತಾನೆ. ಇದೇನು ಲಕ್ಷ್ಮಯ್ಯ ಹೀಗೆ ಹೇಳ್ತಿದ್ಯಾ? ಅವನು ಶ್ರೀಚಕ್ರದ ಮುಂದೆ ಮಹಾಶಕ್ತಿ ಅದು, ನಿನ್ನ ಚಂಡಿ ಶಕ್ತಿ ಬಗ್ಲಿಲ್ವೇ ಅಂತ ಕೇಳಿದಾಗ, ಬಗ್ಬೇಕಾಗಿತ್ತು ಸ್ವಾಮಿ, ಆದರೆ ಬಗ್ಸೋ ದಾರಿ ಭದ್ರಯ್ಯನಿಗೆ ಗೊತ್ತಿಲ್ಲ ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ಆದರೆ ನಾನು ನಂಬೋದಿಲ್ಲ ಅಂತ ಸುದರ್ಶನಂ ಹೇಳಿದಾಗ, ಯಾಕೆ ಸ್ವಾಮಿ ಹಾಗಂತೀರಾ ಅಂತ ಕೇಳ್ತಾರೆ. ಆಗ ಲಕ್ಷ್ಮಯ್ಯನ ಪ್ರಶ್ನೆಗೆ ವಿವರವಾಗಿ ಸುದರ್ಶನಂ ಹೇಳ್ತಾರೆ. ಗಣಪತಿ ಶಕ್ತಿ ಭಂಗವಾದ ವಿಷಯವನ್ನು ಕೂಡ ಹೇಳ್ತಾರೆ. ಆಗ ಲಕ್ಷ್ಮಯ್ಯ ಹೇಳ್ತಾನೆ, ಶ್ರೀಚಕ್ರವನ್ನು ಸಾಧಿಸಿದವನು ತನ್ನ ಸರಿಸಮಾನನಾದ ಅದೇ ಶಕ್ತಿಯನ್ನು ಸಾಧಿಸಿರೋವನನ್ನು ಬಿಟ್ಟು ಉಳಿದ ಎಲ್ಲ ಉಪಾಸಕರನ್ನ ಸದೆ ಬಡಿಯೋ ಸಾಮರ್ಥ್ಯವನ್ನು ಪಡೆದಿರ್ತಾನೆ. ಆದರೆ ಆತ ಇತರ ಶಕ್ತಿಗಳನ್ನು ಭಂಗಗೊಳಿಸುವ ಉಪಯೋಗ ಏಕೈಕ ತಂತ್ರದಿಂದ ನನ್ನಲ್ಲಿರೋ ಚಂಡಿ ಶಕ್ತಿಯನ್ನು ಮುರಿಯೋಕ್ಕೆ ಸಾಧ್ಯ ಇಲ್ಲ ಅಂತ ಲಕ್ಷ್ಮಯ್ಯ ಹೇಳಿದಾಗ, ಹಾಗಾದರೆ ಶಕ್ತಿಯನ್ನು ಪ್ರಯೋಗ ಮಾಡೋಕ್ಕೂ ಕೂಡ ಒಂದು ಯುಕ್ತಿ ಬೇಕಾ ಅಂತ ಕೇಳಿದಾಗ, ಹೌದು ಸ್ವಾಮಿ, ಭದ್ರಯ್ಯ ನಿಮ್ಮ ಗಣಪತಿ ಶಕ್ತಿಯನ್ನು ಭಂಗಗೊಳಿಸಿದಾನೆ, ಹಾಗೆ ನನ್ನ ಚಂಡಿ ಶಕ್ತಿಯನ್ನು ನಾಶ ಮಾಡೋಕ್ಕೂ ಕೂಡ ಪ್ರಯತ್ನ ಮಾಡ್ದ, ಆದರೆ ಅದು ಸಾಧ್ಯ ಆಗಲಿಲ್ಲ ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ಆಗ ಸುದರ್ಶನಂ ಹೇಳ್ತಾರೆ, ನಿಜವಾಗ್ಲೂ ನೀನು ದೈವ ಕೃಪೆಗೆ ಸಂಪೂರ್ಣವಾಗಿ ಪಾತ್ರನಾಗಿದೀಯಪ್ಪ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅದೇ ಊರಿನ ಒಬ್ಬ ಬ್ರಾಹ್ಮಣರ ಹುಡುಗ ಲಕ್ಷ್ಮಯ್ಯನ ಆದೇಶದ ಹಾಗೆ ಎರಡು ಹಾಲಿನ ಬಟ್ಲುಗಳನ್ನು ತಂದು ಅವ್ರ ಮುಂದೆ ಇಡ್ತಾನೆ. ಚಿನ್ನಮ್ಮ ಒಂದು ಚಿಪ್ಪು ಬಾಳೆಹಣ್ಣನ್ನು ಗಂಡನ ಮುಖಾಂತರ ಅತಿಥಿಗಳಿಗೆ ತಲುಪಿಸ್ತಾರೆ. ಅಯ್ಯೋ, ಇಷ್ಟೊಂದು ಯಾಕಪ್ಪ ಉಪಚಾರ, ನೀನು ವೃಥಾ ತೊಂದರೆ ತಗೊಂಡೆ ಅಂತ ಸುದರ್ಶನಂ ಹೇಳಿದಾಗ, ಇದರಲ್ಲಿ ತೊಂದರೆ ಏನಿದೆ ಸ್ವಾಮಿ, ಬಡವನ ಸೇವೆ ಸ್ವಲ್ಪವಾದರೂ ಬೇಡವೇ ಅಂತ ಲಕ್ಷ್ಮಯ್ಯ ಹೇಳ್ತಾರೆ. ನಾವು ಬಂದದ್ದು ನಿನಗೆ ಬೇರೆ ರೀತಿಯಲ್ಲಿ ಸ್ವಲ್ಪ ತೊಂದರೆ ಕೊಡೋಣ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಏನು ಸ್ವಾಮಿ ವಿಶೇಷ ಅಂತ ಕೇಳಿದಾಗ, ನಾನು ಶ್ರೀಚಕ್ರವನ್ನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಲಕ್ಷ್ಮಯ್ಯ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ನೀವು ಪ್ರಯತ್ನ ಮಾಡಿದ್ರೆ ಅದೇನು ಕಷ್ಟ ಸ್ವಾಮಿ ನಿಮಗೆ ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ಆದರೆ ಅದಕ್ಕೊಬ್ಬ ಗುರು ಬೇಡವೆ ಅಂತ ಇವ್ರು ಕೇಳಿದಾಗ, ಬೇಕು ಅಂತ ಆತ ಹೇಳ್ತಾನೆ. ನಿನಗೆ ಯಾರಾದರೂ ಗುರ್ತಿದ್ದಾರಾ ಅಂದರೆ ನನ್ನ ಗುರುಗಳೇ ಇದ್ದಾರಲ್ಲ ಅಂತ ಲಕ್ಷ್ಮಯ್ಯ ಹೇಳ್ತಾನೆ. ಎಲ್ಲಿ ಅಂತ ಕೇಳಿದಾಗ, ಬಹುಶಃ ಈಗ ತಿರುವಣ್ಣಾಮಲೆಯಲ್ಲಿರಬಹುದು ಅಂತ ಹೇಳ್ಬಿಟ್ಟು ಲಕ್ಷ್ಮಯ್ಯ ಹೇಳ್ತಾನೆ. ತಿರುವಣ್ಣಾಮಲೈ ಹೆಸರು ಕೇಳಿದ ತಕ್ಷಣ ಶಾಸ್ತ್ರಿಗಳು ಮತ್ತು ಸುದರ್ಶನಂ ಪರಸ್ಪರ ಮುಖ ನೋಡ್ಕೊಳ್ತಾರೆ. ಅವ್ರ ಹೆಸರೇನು ಲಕ್ಷ್ಮಯ್ಯ ಅಂತ ಕೇಳಿದಾಗ, ಉಗ್ರಪ್ಪ ಸ್ವಾಮಿಗಳು ಅಂತ ಹೇಳಿದಾಗ, ಉಗ್ರಪ್ಪ ಸ್ವಾಮಿಗಳ ಅವರೇ ನನಗೆ ಗಣಪತಿಯ ಉಪಾಸನೆಯನ್ನು ಕಲಿಸಿದವರು ಅಂತ ಶಾಸ್ತ್ರಿಗಳು ಹಿಂದೊಮ್ಮೆ ತಾವು ಗಣಪತಿಯನ್ನು ಆವಾಹನೆ ಮಾಡಿಕೊಂಡ ರೀತಿಯನ್ನು ಉಗ್ರಪ್ಪ ಸ್ವಾಮಿಗಳು ತಮಗೆ ಅದನ್ನು ಬೋಧಿಸಿದ್ದನ್ನು ಎಲ್ಲವನ್ನು ಹೇಳ್ತಾರೆ. ಹಾಗಾದರೆ ನಾನು ಶ್ರೀಚಕ್ರವನ್ನು ಸಾಧನೆ ಮಾಡಲಿಕ್ಕೆ ಮತ್ತೆ ಅವರನ್ನು ಹುಡುಕೊಂಡು ಹೋಗಲೇ ಅಂತ ಹೇಳಿಬಿಟ್ಟು ಶಾಸ್ತ್ರಿಗಳು ಕೇಳಿದಾಗ, ಬೇಡ ಸ್ವಾಮಿ ಅಂತ ಹೇಳಿಬಿಟ್ಟು ತಕ್ಷಣ ನಿಶ್ಚಿತ ಧ್ವನಿಯಲ್ಲಿ ಲಕ್ಷ್ಮಯ್ಯ ಹೇಳ್ತಾನೆ. ಯಾಕೆ ಅಂತ ಕೇಳಿದಾಗ, ವಾಮಾಚಾರದ ರೀತಿಯಲ್ಲಿ ಭದ್ರಯ್ಯ ಶ್ರೀಚಕ್ರವನ್ನು ಸಾಧನೆ ಮಾಡಿದ್ದಾನೆ. ಅವನ ಬಲವನ್ನು ಭಂಗ ಮಾಡಬೇಕು ಅಂದರೆ ನೀವು ಅದೇ ಚಕ್ರವನ್ನು ದಕ್ಷಿಣಾಚಾರದ ರೀತಿಯಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಹಾಗೆ ಆಗಲಿ, ಉಗ್ರಪ್ಪ ಸ್ವಾಮಿಗಳು ದಕ್ಷಿಣಾಚಾರದ ರೀತಿಯಲ್ಲಿ ಶ್ರೀಚಕ್ರವನ್ನು ಸಾಧನೆ ಹೇಳ್ಕೊಡಲ್ವೇ ಅಂತ ಕೇಳಿದಾಗ, ಇಲ್ಲ, ಶಿಷ್ಯ ತಾನಾಗೆ ಹುಡುಕೊಂಡು ಯಾವ ಗುರುವು ದಕ್ಷಿಣಾಚಾರದ ರೀತಿಯನ್ನು ಕಲಿಸೋದಿಲ್ಲ, ಆತ ಹೇಳ್ಕೊಡೋದು ವಾಮಾಚಾರವನ್ನೇ. ಅಂದರೆ ಯಾವ ಶಿಷ್ಯನು ಗುರುಗಳನ್ನು ಅರಸ್ಕೊಂಡು ಹೋಗ್ಬಿಟ್ಟು ನನಗೆ ಶ್ರೀಚಕ್ರ ಉಪಾಸನೆ ಹೇಳ್ಕೊಡಿ ಅಂತಂದರೆ ಅವರು ದಕ್ಷಿಣಾಚಾರದ ರೀತಿಯನ್ನು ಖಂಡಿತ ಹೇಳ್ಕೊಡೋದಿಲ್ಲ, ಅವ್ರು ಹೇಳ್ಕೊಡೋದೇನೆ ವಾಮಾಚಾರವನ್ನು ಅಂತ ಹೇಳ್ಬಿಟ್ಟು ಲಜುಮಯ್ಯ ನಿಶ್ಚಿತವಾಗಿ ಹೇಳ್ತಾನೆ. ಹಾಗಾದರೆ ನನ್ನ ಗತಿ ಏನು ಅಂತ ಶಾಸ್ತ್ರಿಗಳು ಕೇಳಿದಾಗ, ನಿಮ್ಮ ಇಷ್ಟಾರ್ಥ ಪೂರ್ಣ ಆಗಲೇಬೇಕು ಅಂತ ದೈವೇಚ್ಛೆ ಇದ್ದರೆ ಯೋಗ್ಯನಾದ ಒಬ್ಬ ಗುರು ನಿಮ್ಮನ್ನು ಹುಡುಕೊಂಡು ಬಂದೇ ಬರ್ತಾನೆ, ಆಗ ನಿಮಗೆ ಇದರ ಒಂದು ಉಪಾಸನೆ ಉಪದೇಶ ಎಲ್ಲ ಸಿಕ್ಕತ್ತೆ ಅಂತ ಲಜುಮಯ್ಯ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.